ಸ್ನೇಹಿತರೆ ನಮಸ್ಕಾರ. ದೇಶದ ಎಲ್ಲ ಕಡೆಯ ರಾಜಕೀಯ ಒಂದು ಥರವಾದರೆ ಈ ಆಂಧ್ರ ಪ್ರದೇಶದ ರಾಜಕೀಯವೇ ಮತ್ತೊಂದು ಥರ. ಇದೊಂದು ಥರದಲ್ಲಿ ರಕ್ತ ಸಿಕ್ತವಾದಂಥ ರಾಜಕೀಯ, ಹೊಡೆದಾಟ ಬಡದಾಟ ಎಲ್ಲವೂ ಕೂಡ ಇಲ್ಲಿ ಕಾಮನ್. ಸರ್ಕಾರ ಬದಲಾದಂತೆ ಆ ಸರ್ಕಾರದ ಕಡು ವಿರೋಧಿಗಳನ್ನು ಹೆಡೆಮುರಿ ಕಟ್ಟುವಂಥ ಕೆಲಸವನ್ನ ಆ ಸರ್ಕಾರದ ಪ್ರತಿನಿಧಿಗಳು ಮಾಡ್ತಾ ಬರೋದು ಇದು ಮೊದಲು ಕೂಡ ಅಲ್ಲ, ಇದು ಈಗಲೂ ಕೂಡ ಅಲ್ಲ, ಇದು ಕೊನೆಯೂ ಕೂಡ ಅಲ್ಲ. ಒಂದೊಂದು ರಾಜ್ಯದಲ್ಲೂ ಕೂಡ ಒಂದೊಂದು ರೀತಿಯಾದಂಥ ರಾಜಕೀಯ ಇತಿಹಾಸವಿದ್ದರೆ ಈ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ರಾಜಕೀಯ ಇತಿಹಾಸವೇ ಬೇರೆ. ಅದರಲ್ಲೂ ಕೂಡ ಭಾರತದ ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ಇತಿಹಾಸ ಇದ್ದರೆ ದಕ್ಷಿಣ ಭಾರತದ ಈ ಆಂಧ್ರ ಪ್ರದೇಶದ ರಾಜಕೀಯದ ಇತಿಹಾಸ ಅತ್ಯಂತ ಭಯಾನಕ. ಯಾಕಂತ ಹೇಳಿದ್ರೆ ಇಲ್ಲಿನ ರಾಜಕೀಯ ಬೇರೆಯದೇ ರೀತಿಯಾದಂಥ ಚರಿತ್ರೆಯನ್ನು ಸಾರುತ್ತೆ. ಕೇರಳ, ತಮಿಳುನಾಡು ಜೊತೆಗೆ ಈ ಭಾಗದಲ್ಲಿ ಕರ್ನಾಟಕ ಭಾಗದಲ್ಲಿ ಬೇರೆಯದೇ ರೀತಿಯಾದಂಥ ರಾಜಕೀಯ, ತೆಲಂಗಾಣದಲ್ಲೂ ಕೂಡ ಬೇರೆಯದೇ ರಾಜಕೀಯ ರಾಜಕೀಯ ಇದೆ. ಬಟ್ ಇದೇ ತೆಲಂಗಾಣದ ಇನ್ನೊಂದು ಭಾಗವಾಗಿದ್ದಂತಹ ಆಂಧ್ರಪ್ರದೇಶ ರಾಜಕೀಯ ಇದೆಯಲ್ಲ, ಇದು ರಕ್ತ ಸಿಕ್ತ ಚರಿತ್ರೆಯನ್ನು ಸಾರುವಂತಹ ರಾಜಕೀಯ. ಇಲ್ಲಿ ವಾಗ್ಯುದ್ಧಗಳಿಗಿಂತ ಟೀಕೆ ಟಿಪ್ಪಣಿಗಳಿಗಿಂತನೂ ಕೂಡ ಜಾಸ್ತಿ ಚಾಲ್ತಿಯಲ್ಲಿರುವಂಥದ್ದು ಹೊಡೆದಾಟ ಬಡದಾಟ, ರಕ್ತ ಚರಿತ್ರೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಇಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಕತ್ತಿಗಳು ಜಳಪಿಸ್ತವೆ, ಕಲ್ಲು ತೂರಿ ಬರುತ್ತವೆ. ಇನ್ಯಾರೋ ಇನ್ಯಾರನ್ನೋ ಕೂಡ ತಗೊಂಡು ಹೋಗಿ ಹಲ್ಲೆ ಮಾಡ್ತಾರೆ, ಎತ್ತಾಕೊಂಡು ಹೋಗ್ತಾರೆ, ಕಿಡ್ನಾಪ್ ಮಾಡ್ತಾರೆ, ಬಡಿತಾರೆ, ಸಾಯಿಸ್ತಾರೆ, ಜೀವ ತೆಗಿತಾರೆ. ಈ ರೀತಿಯಾದಂಥ ಚರಿತ್ರೆಗೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕೂಡ ಮುಂದುವರೆದಿದೆ ಅಂತ ಹೇಳಿದ್ರೆ ಈ ರಾಜಕೀಯ ರಕ್ತ ಚರಿತ್ರೆ ಕುರಿತು ಅನೇಕ ಸಿನಿಮಾಗಳು ಕೂಡ ಬಂದಿದ್ದಾವೆ, ಕತೆ ಕಾದಂಬರಿಗಳನ್ನು ಬರೆಯಲಾಗಿದೆ. ಆದರೂ ಕೂಡ ಇಲ್ಲಿನ ಈ ರಕ್ತ ಚರಿತ್ರೆಯ ರಾಜಕೀಯ ಮಾತ್ರ ಬದಲಾಗಲೇ ಇಲ್ಲ. ಹನ್ನೆರಡನೇ ಶತಮಾನದಿಂದ ಆರಂಭವಾದಂತಹ ಈ ರಾಜಕೀಯದ ಇತಿಹಾಸ ಈಗಲೂ ಕೂಡ ಮುಂದುವರೆದಿದೆ, ಈಗಲೂ ಕೂಡ ಕರಾಳ ಯುದ್ಧದ ರೀತಿಯಲ್ಲಿ ಮುಂದುವರಿತಾನೆ ಇದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆ ಚುನಾವಣೆಯ ಜೊತೆ ಜೊತೆಗೆ ವಿಧಾನಸಭೆ ಚುನಾವಣೆಯನ್ನು ಕೂಡ ಎದುರಿಸಿದಂಥ ಆಂಧ್ರಪ್ರದೇಶ ಐದು ವರ್ಷ ಜಗನ್ ಸರ್ಕಾರವನ್ನ ಈಗಾಗಲೇ ಜನರು ತಿರಸ್ಕರಿಸಿದ ಪರಿಣಾಮ ಚಂದ್ರಬಾಬು ನಾಯ್ಡು ಅವರು ಮತ್ತೆ ಅಧಿಕಾರದ ಗದ್ದುಗೆಯನ್ನೇ ಏರಿದ್ದಾರೆ. pawan kalyan ಜನಸೇನಾ ಪಕ್ಷದ ಮೈತ್ರಿ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಬಹುಮತವನ್ನು ಕೊಟ್ಟಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಆಂಧ್ರ ಪ್ರದೇಶದ ದಿನಪತ್ರಿಕೆಗಳಲ್ಲಿ ಹರಿದಾಡಿದ್ದು ಕೇವಲ ರಕ್ತ ರಾಜಕೀಯದ ಸುದ್ದಿ. ಚುನಾವಣಾ ಫಲಿತಾಂಶ ಬಂದ ಕೆಲವೇ ಗಂಟೆಗಳಲ್ಲಿ ಗುಂಟೂರಿನಲ್ಲಿರುವಂತಹ ವೈ ಎಸ್ ಆರ್ ಕಾಂಗ್ರೆಸ್ ಪಕ್ಷದ ಕಚೇರಿ ಮೇಲೆ ದಾಳಿ ನಡೆಯಿತು. ಕಲ್ಲು ತೂರಾಟಗಳು ನಡೆದವು. ಎರಡು ಪಕ್ಷಗಳ ನಡುವಿನ ವೈರತ್ವ ಬೇರೆಯದ್ದೇ ಸೀಮೆ ತಲುಪಿತ್ತು. ಕೊನೆಗೆ ಟಿಡಿಪಿಯ ನಾಯಕನೊಬ್ಬ ವೈಎಸ್ಆರ್ ಕಾಂಗ್ರೆಸ್ ಮುಖಂಡನ ಹತ್ಯೆ ಮಾಡಿದ ಮೇಲೆ ಆಂಧ್ರಪ್ರದೇಶ ಮತ್ತೊಂದು ಬಾರಿ ರಕ್ತ ರಾಜಕೀಯಕ್ಕೆ ಸಾಕ್ಷಿಯಾಗೋಕೆ ಶುರುವಾಯಿತು. ಪಲ್ನಾಡು ಜಿಲ್ಲೆಯಲ್ಲಿ ಜುಲೈ ಹದಿನೇಳನೇ ತಾರೀಕಿನ ರಾತ್ರಿ ಸುಮಾರು ಎಂಟೂವರೆಗೆ ಬರ್ಬರ ಹತ್ಯೆಯೊಂದು ನಡೆದಿತ್ತು. ಈಗ ಆಂಧ್ರಪ್ರದೇಶದ ರಾಜಕೀಯದಲ್ಲಿ ಇದು ಬಿರುಗಾಳಿಯನ್ನೇ ಬೀಸಿದೆ. ಎಸ್ ಕೆ ಜೈಲಾನಿ ಎನ್ನುವಂಥ ವ್ಯಕ್ತಿ ರಶೀದ್ ಎನ್ನುವಂತಹ ಇಪ್ಪತ್ತೈದು ವರ್ಷದ ಯುವಕನನ್ನ ನಟ್ಟ ನಡು ರಸ್ತೆಯಲ್ಲೇ ಚಾಕುವಿನಿಂದ ಇರಿದು ಆತನ ಜೀವವನ್ನು ತೆಗೆದಿದ್ದ.
ಈ ಪ್ರಕರಣ ನಡೆದ ಬಳಿಕ ರಶೀದ್ನನ್ನ ವೈ ಎಸ್ ಆರ್ ಪಿ ಕಾಂಗ್ರೆಸ್ನ ಯುವ ಘಟಕದ ಸದಸ್ಯ ಅಂತೇಳಿ ಗುರುತಿಸಲಾಗಿತ್ತು. ಚಾಕುವಿನಿಂದ ಇರಿದು ಆತನ ಜೀವವನ್ನು ತೆಗೆದಿದ್ದು ಮಾತ್ರವಲ್ಲದೆ ಆತನ ಕೈಗಳನ್ನು ಕತ್ತರಿಸಿ ಹಾಕಲಾಗಿತ್ತು. ಜನನಿಬಿಡ ಪ್ರದೇಶದಲ್ಲಿಯೇ ನಟ್ಟ ನಡು ರಸ್ತೆಯಲ್ಲಿಯೇ ನಡೆದು ಹೋದಂಥ ಈ ಭೀಕರ ಪ್ರಕರಣವನ್ನು ಕಂಡು ಜನರು ಬೆಚ್ಚಿ ಬಿದ್ದಿದ್ರು. ಈ ಒಂದು ಪ್ರಕರಣ ಈಗ ರಾಜಕೀಯ ತಿರುವುಗಳನ್ನು ಪಡೆದುಕೊಂಡಿದೆ. ಟಿಡಿಪಿ ಮತ್ತು ವೈ ಎಸ್ ಆರ್ ಕಾಂಗ್ರೆಸ್ ನಾಯಕರ ಜೊತೆಗೆ ಜೋರಾದಂಥ ವಾಗ್ಯುದ್ಧಗಳಿಗೂ ಕೂಡ ಸಾಕ್ಷಿಯಾಗಿದೆ. ಅವರು ಇವರ ಮೇಲೆ, ಇವರು ಅವರ ಮೇಲೆ ಆರೋಪವನ್ನು ಮಾಡುತ್ತಿದ್ದಾರೆ. ಇನ್ನು ಉಭಯ ಪಾರ್ಟಿಗಳ ನಾಯಕರು ಕೂಡ ಒಬ್ಬರ ಮೇಲೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ಮುಗಿಬೀಳ್ತಾ ಇದ್ದಾರೆ. ಟಿಡಿಪಿ ಸರ್ಕಾರ ರಚನೆಯಾಗಿ ಕೇವಲ ಒಂದೇ ಒಂದು ತಿಂಗಳು ಆಗಿದೆ. ಇಲ್ಲಿವರೆಗೆ ಮೂವತ್ತೊಂದು ಜನರ ಜೀವವನ್ನು ತೆಗೆಯಲಾಗಿದೆ. ಮುನ್ನೂರು ಜನರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಗಳು ಆಗಿದ್ದಾವೆ. ಮೂವತ್ತೈದು ಜನರು ಈಗಾಗಲೇ ಜೀವವನ್ನು ತೆಗೆದುಕೊಳ್ಳುವಂತಹ ನಿರ್ಧಾರವನ್ನು ಮಾಡಿದ್ದಾರೆ. ಟಿಡಿಪಿ ಪಕ್ಷದ ನಾಯಕರು ಈ ರೀತಿ ಶೋಷಣೆಯನ್ನು ಕೊಡ್ತಿರೋದ್ರಿಂದನೇ ಈ ರೀತಿಯೆಲ್ಲ ಆಗ್ತಿದೆ ಅನ್ನುವಂಥದ್ದು ಜಗನ್ ಮತ್ತು ಅವರ ಇತರ ನಾಯಕರ ಆರೋಪ. ಇಷ್ಟು ಮಾತ್ರವಲ್ಲ, ಐನೂರ ಅರವತ್ತು ಖಾಸಗಿಯವರ ಆಸ್ತಿಗಳನ್ನು ಧ್ವಂಸ ಮಾಡಲಾಗಿದೆ. ನಾನೂರ ತೊಂಬತ್ತು ಸರ್ಕಾರಿ ಆಸ್ತಿಗಳ ಮೇಲೆ ದಾಳಿ ನಡೆದಿದೆ. ಎರಡು ಸಾವಿರದ ಏಳ್ನೂರು ಜನರು ತಮ್ಮ ಹಳ್ಳಿಗಳನ್ನು ತೊರೆದು ಬೇರೆ ಕಡೆಗೆ ಹೋಗಿದ್ದಾರೆ ಅನ್ನುವಂಥ ರಿಪೋರ್ಟನ್ನು ಇಲ್ಲಿ ಕೊಟ್ಟಿದೆ ವೈ ಎಸ್ ಆರ್ ಪಿ. ಜೊತೆಗೆ ಇದೆಲ್ಲದರ ಹೊಡೆ ಮತ್ತು ಇದೆಲ್ಲದಕ್ಕೂ ಕೂಡ ಕಾರಣ ಟಿ ಡಿ ಪಿ ಮತ್ತು ಟಿ ಡಿ ಪಿಯ ಶೋಷಣೆ, ಅವರ ದುರ್ವರ್ತನೆ ಅನ್ನುವಂಥದ್ದು ಇವರ ಆರೋಪ. ಬಟ್ ಇದ್ಯಾವುದು ಕೂಡ ಆಂಧ್ರದಲ್ಲಿ ಹೊಸದು ಕೂಡ ಅಲ್ಲ, ಕೊನೆಯೂ ಕೂಡ ಅಲ್ಲ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿದೆ ಇಲ್ಲಿನ ರಾಜಕೀಯದ ಇತಿಹಾಸ. ಯಾಕಂತ ಹೇಳಿದ್ರೆ ಈಗಾಗಲೇ ಇಲ್ಲಿನ ರಾಜಕೀಯದ ಇತಿಹಾಸ ಇದನ್ನೇ ಹೇಳ್ತಿದೆ. ಇದರ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಜಗನ್ಮೋಹನ್ ರೆಡ್ಡಿ ಅವರು ಪ್ರಧಾನಮಂತ್ರಿ ಮೋದಿ ಅವರಿಗೆ ಪತ್ರವನ್ನು ಬರೆದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಕಳೆದ ನಲವತ್ತೈದು ದಿನಗಳಲ್ಲಿ ಹಲವಾರು ಹತ್ಯೆ ಪ್ರಕರಣಗಳು ನಡೆದಿದ್ದಾವೆ. ಇವೆಲ್ಲವೂ ಕೂಡ ಕೇಂದ್ರದ ತನಿಖಾ ಸಂಸ್ಥೆಗಳಿಂದ ತನಿಖೆ ಆಗಬೇಕು. ಈ ವಿಚಾರದಲ್ಲಿ ಕೇಂದ್ರ ಮಧ್ಯಪ್ರವೇಶವನ್ನು ಮಾಡಬೇಕು. ನಮ್ಮ ಪಕ್ಷವನ್ನು ಮುಗಿಸಿ ಹಾಕೋದಕ್ಕೆ ದುಷ್ಟಕೂಟ ಒಂದು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡಿಕೊಂಡಿದೆ. ಹೀಗಾಗಿ ಕೂಡಲೇ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡಿದ್ದಾರೆ. ಇದು ಅಕ್ಷರಶಃ ಬೆಚ್ಚಿ ಬೀಳುವಂತೆ ಮಾಡಿದೆ. ಇದೇ ಇವಾಗ ಕಂಗೆಡುವಂತೆ ಮಾಡಿದೆ ಆಂಧ್ರದ ಜನರನ್ನ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಧಾನಿ ಮೋದಿವರೆಗೂ ಕೂಡ ಈ ಒಂದು ದ್ವೇಷದ ರಾಜಕಾರಣದ ಕಿಚ್ಚು ಹೋಗಿದೆ ಅಂತ ಹೇಳಿದ್ರೆ ಇದು ಇನ್ನೆಲ್ಲಿಗೆ ಹೋಗಿ ತಲುಪುತ್ತೆ ಅನ್ನುವಂತಹ ಒಂದು ವಿಚಾರ ಸಹಜವಾಗಿ ಇರುತ್ತೆ. ಹಾಗೆ ನೋಡಿದ್ರೆ ಟಿ ವಿ ಟಿ ಪಿ ಹಾಗೆ ನೋಡಿದ್ರೆ ಟಿ ಡಿ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಆಂಧ್ರಪ್ರದೇಶ ಕೇವಲ ರಕ್ತ ರಾಜಕೀಯದ ವಿಚಾರವಾಗಿ ಸುದ್ದಿ ಆಗ್ತಿದೆ. ಉಭಯ ಪಕ್ಷಗಳ ಕಾರ್ಯಕರ್ತರು ವೈರತ್ವದ ಸೀಮೆಯನ್ನು ದಾಟಿ ಬಡಿದಾಡಿಕೊಳ್ತಾ ಇದ್ದಾರೆ. ಆಂಧ್ರಪ್ರದೇಶದಲ್ಲಿ ಈ ರಾಜಕೀಯ ಬಣ ಬಡಿದಾಟ ಹೊಸದೇನಲ್ಲ, ಶತ ಶತಮಾನಗಳಿಂದಲೂ ಕೂಡ ಇಂಥದ್ದೊಂದು ಕರಾಳವಾದಂಥ ಚರಿತ್ರೆ ಇಲ್ಲಿ ಇದೆ. ಜೊತೆಗೆ ಪಾಲ್ನಾಡು, ರಾಯಲಸೀಮೆ ಇವೆಲ್ಲವೂ ಕೂಡ ಕಳೆದ ಹಲವು ಶತಮಾನಗಳಿಂದ ರಾಜಕೀಯ ಬಡಿದಾಟಕ್ಕೆ ಮತ್ತು ರಕ್ತ ಚರಿತ್ರೆಗೆ ಸಾಕ್ಷಿಯನ್ನ ಹೇಳ್ತಿರುವಂತಹ ಊರೇ ಅಂತಲೇ ಹೇಳ್ಬೋದು. ಇದು ಇಪ್ಪತ್ತೊಂದನೇ ಶತಮಾನಕ್ಕೂ ಕೂಡ ಮುಂದುವರೆದಿರೋದು ಈ ರಾಜಕೀಯ ಹತ್ಯೆಗಳು, ಹಲ್ಲೆಗಳು, ಅಪಹರಣಗಳಿಂದ ಮುಕ್ತಿ ಹೊಂದಿ ಒಂದು ಸ್ವಚ್ಛ ಆಡಳಿತ ಕಾಣುವಂಥ ಅದೃಷ್ಟ ಮುಂಬರುವಂಥ ದಿನಗಳಲ್ಲಿ ಬರಲಿ ಅನ್ನುವಂಥದ್ದು ಇಲ್ಲಿನ ಜನರ ಆಶಯ. ಹಾಗೆ ನೋಡಿದ್ರೆ ಬಟ್ ಅದು ಅಷ್ಟು ಸುಲಭನಾ ಅಂತೇಳಿ ಕೇಳಿದ್ರೆ ಅಷ್ಟು ಸುಲಭವಾಗಿಲ್ಲ.
ಎರಡೂ ಕಡೆ ಕೂಡ ರಾಜಕೀಯ ವೈರತ್ವದ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಹರಿದು ಹಂಚಿಯಾಗಿದೆ. ಹೀಗಾಗಿ ಈ ವೈರತ್ವ ಇನ್ನಷ್ಟು ಹೆಚ್ಚಾಗೋದ್ರಲ್ಲೂ ಕೂಡ ಅನುಮಾನ ಇಲ್ಲ. ಹಾಗೆ ನೋಡಿದ್ರೆ ಶತಶತಮಾನಗಳಿಂದನೂ ಕೂಡ ಇಲ್ಲಿ ಈ ರೀತಿಯಾದಂಥ ಒಂದು ರಾಜಕೀಯ ಸೇಡು ಮುಂದುವರಿತಾನೆ ಬಂದಿದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿದ್ದಾವೆ. ಈ ಹಿಂದೆ ರಾಯಲಸೀಮೆ ಮತ್ತು ಪಾಲ್ನಾಡು ಅಂದ ತಕ್ಷಣ ಯಾರಿಗಾದ್ರೂ ಕಣ್ಣೆದುರಿಗೆ ಬರ್ತಾ ಇದ್ದಂಥ ಒಂದು ದೃಶ್ಯ ಅಂತ ಹೇಳಿದ್ರೆ ಅದು ಕ್ರೌರ್ಯದ ದೃಶ್ಯ, ಹಿಂಸಾಚಾರದ ದೃಶ್ಯ. ಬಹುಶಃ ನೀವು ಸಿನಿಮಾಗಳಲ್ಲಿ ನೋಡಿರ್ತೀರ. ಸಿನಿಮಾದಲ್ಲಿ ನೋಡಿದಕ್ಕೂ ಇಲ್ಲಿ ಇರೋದಕ್ಕೂ ಕೂಡ ಹೆಚ್ಚು ವ್ಯತ್ಯಾಸ ಏನಿಲ್ಲ. ಜೊತೆಗೆ ರಾಜಕೀಯ ಅಂತ ಹೇಳಿದ್ರೆ ತುಂಬ ವೈಯಕ್ತಿಕವಾಗಿ ತೆಗೆದುಕೊಳ್ತಾರೆ ಇಲ್ಲಿನ ಜನರು, ತುಂಬ ಖಾಸಗಿ ವಿಚಾರದ ರೀತಿಯಲ್ಲಿ ಅದನ್ನು ತೆಗೆದುಕೊಳ್ತಾರೆ. ಹಾಗಾಗಿ ನೇರವಾಗಿ ಅವರ ಮೇಲೆ ಅಟ್ಯಾಕ್ಗಳು ನಡೆಯುವಂಥದ್ದು ಈ ಹಿಂದೆಯೂ ಕೂಡ ಆಗಿದೆ, ಈಗಲೂ ಕೂಡ ಆಗ್ತಿದೆ, ಇನ್ನು ಮುಂದೆಯೂ ಕೂಡ ಅದು ನಿಲ್ಲುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಇನ್ನು ಬರೋಬ್ಬರಿ ಎಂಟು ಶತಮಾನಗಳಿಂದ ಈ ನೆಲದಲ್ಲಿ ರಕ್ತವನ್ನ ನೋಡ್ತಾನೆ ಬಂದಿದ್ದಾರೆ ಇಲ್ಲಿನ ಜನರು. ಹನ್ನೆರಡನೇ ಶತಮಾನದಲ್ಲಿ ಒಂದು ಸಂಸ್ಥಾನಕ್ಕೆ ಶುರುವಾದಂಥ ದಾಯಾದಿಗಳ ಕಲಹ ಈಗ ಎರಡು ಪಕ್ಷಗಳ ನಡುವಿನ ಕಲಹಕ್ಕೆ ವರ್ಗಾವಣೆ ಆಗಿರೋದು ಮಾತ್ರ ದುರಂತ. ಹನ್ನೆರಡನೇ ಶತಮಾನದಲ್ಲಿ ಅಸಲಿಗೆ ನಡೆದಿದ್ದೇನು, ಅಂದಿನ ಆ ಕರಾಳ ಪರಂಪರೆ ಇಂದಿಗೂ ಕೂಡ ನೆನಪು ಇರುವುದು, ಜೊತೆಗೆ ಕಾಡ್ತಾ ಇರೋದು ಯಾಕೆ? ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆಗಳು ಎಲ್ಲರಲ್ಲೂ ಕೂಡ ಇದ್ದಾವೆ. ಇನ್ನು ಈ ಹನ್ನೆರಡನೇ ಶತಮಾನದಲ್ಲಿ ನಡೆದಂತಹ ಈ ಯುದ್ಧ ಇದೆಯಲ್ಲ, ಇದಕ್ಕೆ ಮಹಾ ಒಂದು ಇತಿಹಾಸವೇ ಇದೆ. ಜೊತೆಗೆ ಮಹಾ ಸಂಸ್ಥಾನಗಳ ನಡುವೆ ನಡೆದಂಥ ಯುದ್ಧ ಆಗಿರೋದ್ರಿಂದ ಸಹಜವಾಗಿ ಇದನ್ನ ರಾಜಕೀಯ ಯುದ್ಧದ ಆರಂಭ ಅಂತಾನೆ ಕರೀತಾರೆ. ಹನ್ನೆರಡನೇ ಶತಮಾನದ ಮಾರ್ಚೆಲ ರಾಜ ತನ್ನ ಅತ್ಯಂತ ಬುದ್ಧಿವಂತ ಮಂತ್ರಿ ಬ್ರಹ್ಮನಾಯ್ಡುವಿನ ಬೆಂಬಲದೊಂದಿಗೆ ರಾಜ್ಯಭಾರ ನಡೆಸ್ತಿರುವಂತಹ ಕಾಲದಲ್ಲಿ ಜಾತಿ ವ್ಯವಸ್ಥೆಯನ್ನು ನಿರ್ನಾಮ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತನ್ನ ಸಂಸ್ಥಾನದ ಬೇಪಕೂಡು ಅನ್ನುವಂತಹ ಒಂದು ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇದು ಎಲ್ಲ ಜಾತಿಯ ಜನರು ಒಂದೇ ಒಂದು ಪದ್ಧತಿಯನ್ನು ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ಆಜ್ಞೆ ಆಗಿರ್ತದೆ. ಈ ಸಂಸ್ಥಾನದ ಜನರು ಕೂಡ ಬಹಳ ಸಂತಸಗೊಂಡಿರ್ತಾರೆ. ಯಾಕಂತ ಹೇಳಿದ್ರೆ ರಾಜನ ಈ ನಡೆ ಬಹಳ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಆದರೆ ಇದು ಹೆಚ್ಚು ದಿನ ನಡೆಯೋದಿಲ್ಲ. ಕಾರಣ, ಗುಜರಾಲದಲ್ಲಿ ರಾಜ್ಯಭಾರ ನಡೆಸ್ತಿದ್ದಂತಹ ಅವನದೇ ದಾಯಾದಿಗೆ ನಾಯಕಿ ನಾಗಮ್ಮ ಅನ್ನುವಂಥ ಮಂತ್ರಿ ಇರ್ತಾಳೆ. ಅತ್ಯಂತ ಕುತಂತ್ರದ ಮಂತ್ರಿಯಾಗಿದ್ದಂಥ ಈಕೆ ಎರಡು ಸಂಸ್ಥಾನಗಳ ರಾಜರಾಗಿದ್ದಂಥ ಅಣ್ಣ ತಮ್ಮಂದಿರ ನಡುವೆ ಒಂದು ಬೆಂಕಿಯ ಕಿಡಿಯನ್ನು ಹೊತ್ತಿಸ್ತಾಳೆ. ಚೇಪಕೂಡು ಪದ್ಧತಿಯ ಬಗ್ಗೆ ಶುರುವಾದಂಥ ಸಣ್ಣದೊಂದು ಜಗಳ ದೊಡ್ಡ ಜ್ವಾಲೆಯಾಗಿ ಪರಿಣಮಿಸ್ತದೆ. ನಂತರ ಇಲ್ಲಿಂದ ಶುರುವಾದಂತಹ ಈ ರಕ್ತ ಚರಿತ್ರೆಯ ರಾಜಕೀಯ ಇನ್ನೂ ಕೂಡ ನಿಂತಿಲ್ಲ, ಇಲ್ಲೂವರೆಗೂ ಕೂಡ ಅದೇ ರೀತಿ ಸಾಗ್ತಾ ಇದೆ. ಇದರ ಮೂಲ ಅಡಿಗಲ್ಲು ಇರುವಂಥದ್ದು ಈ ಹನ್ನೆರಡನೇ ಶತಮಾನದಲ್ಲಿ ಅನ್ನೋದನ್ನು ಅರಿತುಕೊಳ್ಬೇಕು. ಹೀಗೆ ನಿರಂತರವಾಗಿ ನಿರಂತರವಾಗಿ ಒಂದು ರಕ್ತ ಚರಿತ್ರೆಯ ರಾಜಕೀಯಕ್ಕೆ ಸಾಕ್ಷಿ ಆಗ್ತಿರೋದು ಈ ಈ ಆಂಧ್ರಪ್ರದೇಶ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ರಕ್ತ ಚರಿತ್ರೆಯ ರಾಜಕೀಯದ ಬಗ್ಗೆ, ಆಂಧ್ರ ಪ್ರದೇಶದ ಈ ರಕ್ತ ಚರಿತ್ರೆಯ ಬಗ್ಗೆ? ಇದು ಎಲ್ಲಿಗೆ ಹೋಗಿ ತಲುಪಬಹುದು? ಇನ್ನೂ ಎಷ್ಟು ಸಮಯ ಇಂಥದ್ದೇ ದೌರ್ಜನ್ಯಗಳು ನಡೀಬಹುದು? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.